ತುಮಕೂರು ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಕರ್ಮಕಾಂಡ ಬಯಲಾಗಿದೆ. ಹೌದು, ಜಿಲ್ಲಾ ವ್ಯವಸ್ಥಾಪಕ ಶ್ರೀಧರ್ ಮಾತನಾಡಿರೋ ಆಡಿಯೋ ಲಭ್ಯವಾಗಿದೆ. ತುಮಕೂರು ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಕರ್ಮಕಾಂಡ ಇದು. ಜಿಲ್ಲಾ ವ್ಯವಸ್ಥಾಪಕ ಶ್ರೀಧರ್ ಮಾತನಾಡಿರುವಂತಹ ಆಡಿಯೋ ಕೂಡ ಲಭ್ಯವಾಗಿದೆ. ಫಲಾನುಭವಿಗಳ ಸಬ್ಸಿಡಿ ಸಾಲದ ಹಣ ಕಬಳಿಸಿರುವುದಾಗಿ ಒಪ್ಪಿಗೆ. ಹಾಗಾದರೆ ಆಡಿಯೋದಲ್ಲಿ ಏನಿದೆ ಅನ್ನುವಂಥ ಸತ್ಯ ಹೊರಗಡೆ ಬಂತಲ್ಲ. ಆಡಿಯೋ ರೆಕಾರ್ಡ್ ಮಾಡಿ ಫಲಾನುಭವಿಗಳಿಗೆ ಕಳಿಸಿರೋ ಶ್ರೀಧರ್. ಎರಡೂ ಆಡಿಯೋಗಳನ್ನು ವಾಟ್ಸ್ಆಪ್ ಮೂಲಕ ಕಳಿಸಿದ್ದಾರೆ ಶ್ರೀಧರ್. ನೋಡಿ, ಆ ಆಡಿಯೋದಲ್ಲಿ ಸರ್ ದಯವಿಟ್ಟು ಕ್ಷಮಿಸಿ ಅನ್ನುವಂತಹ ವಿಚಾರ ಕೂಡ ಇದೆ. ಮನವಿಯನ್ನ ಮಾಡಿಕೊಳ್ಳಲಾಗಿದೆ. ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಕರ್ಮಕಾಂಡ ನೋಡಿ ಎಲ್ಲೆಲ್ಲೇ ಹೆಂಗಿದೆ ಅನ್ನೋದು ಗೊತ್ತಾಗಬೇಕು. ನಿಗಮ ಅಂತ ಯಾಕೆ ಮಾಡ್ಬೇಕು ಹಂಗಂದ್ರೆ? ನಿಗಮದ ಮೂಲಕ ಅಲ್ಲಿರುವಂಥ ಅನುದಾನ ಸರಿಯಾದಂಥ ಫಲಾನುಭವಿಗಳಿಗೆ ತಲುಪಬೇಕು, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಸಬಲರಾಗಬೇಕು. ಆದರೆ ಇದು ಹೇಗಾಗ್ತಿದೆ ಅಂದರೆ ಬೇರೆಯದ್ದೇ ಆಯಾಮಗಳನ್ನು ಪಡ್ಕೊಳ್ತಾ ಇದೆ, ಬೇಕಾದವರ ಪಾಲಾಗ್ತಾ ಇದೆ. ನೋಡಿ, ಹಣವನ್ನು ಕಬಳಿಸಿರುವುದಾಗಿ ಸ್ವತಃ ಶ್ರೀಧರ್ ಇಲ್ಲಿ ಒಪ್ಪಿಕೊಂಡಿದ್ದಾರೆ ಅಂದರೆ ಯೋಚನೆ ಮಾಡಿ ಎಷ್ಟರ ಮಟ್ಟಿಗೆ ಈ ಭ್ರಷ್ಟಾಚಾರ ಅನ್ನೋದು ತಾಂಡವಾಡ್ತಿದೆ. ನೋಡಿ, ಇದೊಂದು ಸಲ ಏನಾದರೂ ಮಾಡಿ ಬಚಾವ್ ಮಾಡಿಬಿಡಿ, ಈ ಥರದ ಒಂದು ಆಡಿಯೋ ವೈರಲ್ ಆಗಿದೆ. ಜಿಲ್ಲಾ ವ್ಯವಸ್ಥಾಪಕ ಶ್ರೀಧರ್ ಮಾತನಾಡಿರುವಂತಹ ಆಡಿಯೋ ಅದು. ಹಣ ಕಬಳಿಸಿರೋದಾಗಿ ಸ್ವತಃ ತಾನೇ ಒಪ್ಪಿಕೊಂಡಿದ್ದಾರೆ ಶ್ರೀಧರ್. ಶ್ರೀಧರ್ ಯಾರು? ಜಿಲ್ಲಾ ವ್ಯವಸ್ಥಾಪಕ, ವಾಲ್ಮೀಕಿ ಅಭಿವೃದ್ಧಿ ನಿಗಮ, ತುಮಕೂರು. ಇದೊಂದ್ಸಲ ಏನಾದರೂ ಮಾಡಿ ಏನೂ ಆಗದಿರುವಂತೆ ಮಾಡಿಬಿಡಿ, ಸಿಕ್ಕಾಪಟ್ಟೆ ತೊಂದರೆ ಆಗಿದೆ, ಇದೊಂದ್ಸಲ ನನಗೆ ಟೈಮ್ ಕೊಡಿ, ಆಗಲ್ಲ ಅಂದರೆ ನಾನೇ ಏನಾದರೂ ಮಾಡ್ಕೊಂಡು ಸಾಯ್ಬೇಕಾಗತ್ತೆ, ಪೂರ್ತಿ ಕ್ಲಿಯರ್ ಮಾಡಿಸಿ ಕೊಡ್ತೀನಿ ಪ್ಲೀಸ್ ಇದೊಂದ್ಸಲ. ಹಣ ಲೂಟಿ ಬಗ್ಗೆ ಆಡಿಯೋದಲ್ಲಿ ವಾಲ್ಮೀಕಿ ಅಭಿವೃದ್ಧಿ ನಿಗಮ ತುಮಕೂರು ಜಿಲ್ಲಾ ವ್ಯವಸ್ಥಾಪಕ ಶ್ರೀಧರ್ ಮಾತಾಡಿರೋ ಆಡಿಯೋ ಅದು. ಹಾಗಾದರೆ ಶ್ರೀಧರ್ ಮಾತಾಡಿರುವಂಥ ಆಡಿಯೋದಲ್ಲಿ ಏನಿದೆ ಬನ್ನಿ ಒಂದ್ಸಲ ಕೇಳ್ಕೊಂಬರೋಣ.
Sir, good morning sir. Sir, ದಯವಿಟ್ಟು ಕ್ಷಮಿಸಿ, ಎಲ್ಲ ಕೊಡ್ತೀನಿ ಅಂದವರೆಲ್ಲ ಶುಕ್ರವಾರ ಶನಿವಾರ ಕೊಡ್ತೀನಿ ಅಂದವರೆಲ್ಲ ಸರ್ 3-4 ದಿವಸ 5ನೇ ತಾರೀಕು ಒಳಗೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇದೊಂದು ಸಲ ನೀವೇನಾದರೂ ಮಾಡಿ ಇದು ಮಾಡಿ. ವಿಜಯರಾಜ ಇವ್ರದ್ದು ಶಶಿಧರ್ದು ಒಂದು 2-3 ದಿವಸದಲ್ಲಿ ಕ್ಲಿಯರ್ ಮಾಡೋಣ ಸರ್. ಉಳ್ಕೆಯವ್ರದ್ದು ಒಂದು ವಾರದಲ್ಲಿ ಕ್ಲಿಯರ್ ಮಾಡೋಣ. ಇದೊಂದು ಸತಿ ಏನು ಇದಾಗ್ದಿರಂಗೆ ಒಂಚೂರು ನೋಡ್ಕೊಳ್ಳಿ ಸರ್, ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ. ಎಲ್ಲ ನಾಗೇಂದ್ರ 3-4 ದಿವಸದಿಂದ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾನೆ, ಯಾರೂ ಫೋನ್ ಎತ್ತುತ್ತಾ ಇಲ್ಲ. ಸೊ ಹಂಗಾಗಿ ಸಿಕ್ಕಾಪಟ್ಟೆ ತೊಂದರೆ ಆಗಿದೆ. ತೀರಾ ಇಲ್ಲ ಹಂಗಾಗಲ್ಲ ಅಂತಂದರೆ ನಾನೇನಾದ್ರು ಮಾಡ್ಕೊಂಡು ಸಾಯ್ಬೇಕಾಗುತ್ತೆ ಸರ್, ಅಂಥ ಪರಿಸ್ಥಿತಿ ಇದೆ. ನನಗೆ ಇದೊಂದು ಸಲ ಟೈಮ್ ಕೊಡಿ, ನಾನು ಅದನ್ನು ಪೂರ್ತಿ ಕ್ಲಿಯರ್ ಮಾಡಿಸಿ ಕೊಡ್ತೀನಿ ಸರ್.
Sir, good morning sir. Sir, ದಯವಿಟ್ಟು ಕ್ಷಮಿಸಿ. ಎಲ್ಲ ಕೊಡ್ತೀನಿ ಅಂದವರೆಲ್ಲ ಶುಕ್ರವಾರ ಶನಿವಾರ ಕೊಡ್ತೀನಿ ಅಂದವರೆಲ್ಲ ಸರ್ 3-4 ದಿವಸ 5ನೇ ತಾರೀಕು ಒಳಗೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇದೊಂದು ಸಲ ನೀವೇನಾದರೂ ಮಾಡಿ ಇದು ಮಾಡಿ. ವಿಜಯರಾಜ್ ಇವ್ರದ್ದು ಶಶಿಧರ್ದು ಒಂದು 2-3 ದಿವಸದಲ್ಲಿ ಕ್ಲಿಯರ್ ಮಾಡೋಣ ಸರ್. ಉಳ್ಕೆಯವ್ರದ್ದು ಒಂದು ವಾರದಲ್ಲಿ ಕ್ಲಿಯರ್ ಮಾಡೋಣ. ಇದೊಂದು ಸತಿ ಏನು ಇದಾಗ್ದಿರಂಗೆ ಒಂಚೂರು ನೋಡ್ಕೊಳ್ಳಿ ಸರ್, ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಎಲ್ಲ ನಾಗೇಂದ್ರ 3-4 ದಿವಸದಿಂದ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾನೆ, ಯಾರೂ ಫೋನ್ ಎತ್ತುತ್ತಾ ಇಲ್ಲ. ಸೊ ಹಂಗಾಗಿ ಸಿಕ್ಕಾಪಟ್ಟೆ ತೊಂದರೆ ಆಗಿದೆ. ತೀರಾ ಇಲ್ಲ ಹಂಗಾಗಲ್ಲ ಅಂತಂದರೆ ನಾನೇನಾದ್ರು